Hey, are you in a place in your life where you feel disappointed? You're hurt? You're wondering, oh my goodness, why isn't God showing up? Why isn't God answering my prayers? Why am I still in the same level that I was one year ago? Why am I not still seeing the miracle that I've been praying about? ಸೊ ನೀವು ಇವತ್ತು ನಿರಾಸೆಯ ಒಂದು ಜೀವಿತದ ಜೀವಿತವನ್ನು ಕಳೀತಾ ಇದ್ದೀರಾ ದೇವರು ಏನಕ್ಕಾಗಿ ನನ್ನ ಪ್ರಾರ್ಥನೆಯನ್ನು ಕೇಳ್ತಾ ಇಲ್ಲ ದೇವರು ಏನಕ್ಕಾಗಿ ನನ್ನ ಪರಿಸ್ಥಿತಿಯನ್ನು ಬದಲಾಯಿಸ್ತಾ ಇಲ್ಲ ನಾನು ಕಳೆದ ವರ್ಷದಿಂದ ಇದೇ ಸ್ಥಿತಿಯಲ್ಲಿ ಏನಕ್ಕಾಗಿ ಇದ್ದೇನೆ ಎಂಬುದಾಗಿ ನಿರಾಸೆಯಲ್ಲಿ ನೀವು ಕಾಯ್ತಾ ಇದ್ದೀರಾ ಯು ಮೇ ಬಿ ಫೀಲಿಂಗ್ ಲೈಕ್ Oh my goodness, John. I'm praying, I'm fasting, I'm looking up to the Lord. I know I'm doing the right thing, I'm going the extra mile, I'm having the spirit of excellence, but still, I'm not seeing the results that I'm hoping for. <laughs> ತುಂಬ ಪ್ರಯತ್ನಗಳನ್ನು ಮಾಡುತ್ತಿದ್ದೇನೆ ಆದರೂ ಕೂಡ ನಾನು ಬಯಸಿದಂತಹ ಸಫಲತೆ ನಾನು ಕಾಣ್ತಾ ಇಲ್ಲ ಎಂಬುದಾಗಿ ನೀವು ಹೇಳ್ತಾ ಇದ್ದೀರಾ ಬಟ್ ಐ ವಾಂಟ್ ಯು ಟು ಅಂಡರ್ಸ್ಟ್ಯಾಂಡ್ ದಟ್ ಜಸ್ಟ್ ಬಿಕಾಸ್ ಯು ಆರ್ ನಾಟ್ ಸೀನ್ ರಿಸಲ್ಟ್ ಜಸ್ಟ್ ಬಿಕಾಸ್ ಯು ಆರ್ ನಾಟ್ ಸೀನ್ ಗಾಡ್ಸ್ ಆನ್ಸರ್ ದ ವೇ ಯು ಎಕ್ಸ್ಪೆಕ್ಟ್ ಹಿಮ್ ಟು ದಸ್ ನಾಟ್ ಮೀನ್ ದಟ್ ಗಾಡ್ ಡಸ್ ನಾಟ್ ಕೇರ್ ಫಾರ್ ಯು ಇಟ್ ಡಸ್ ನಾಟ್ ಮೀನ್ ದ ಥಿಂಗ್ಸ್ ವಿಲ್ ನಾಟ್ ಗೋ ಗುಡ್ ಇನ್ ಯೋರ್ ಲೈಫ್ ಆದರೆ ನಾನು ನಿಮಗೆ ಹೇಳ್ತೇನೆ ನೀವು ಬಯಸಿದ ರೀತಿಯಲ್ಲಿ ಅದು ಆಗದೆ ಹೋದರೆ ದೇವರು ಮೌನವಾಗಿದ್ದಾನೆ ಎಂಬುದಾಗಿ ಅಲ್ಲ ಅಥವಾ ನೀವು ಎದುರು ನೋಡುವ ರೀತಿಯಲ್ಲಿ ನಿಮಗೆ ಸಂಭವಿಸದೆ ಹೋದರೆ ದೇವರು ಸುಮ್ಮನೆ ಇದ್ದಾನೆಂಬುದಾಗಿ ಅಲ್ಲ ಐ ವಾಂಟ್ ಯು ಟು ಅಂಡರ್ಸ್ಟ್ಯಾಂಡ್ ವನ್ ಆಫ್ ಮೈ ಫೇವರಿಟ್ ಸ್ಕ್ರಿಪಚರ್ಸ್ ಇಸ್ when jesus spoke in john 13:7 he said now you don't understand but one day you will understand ನನಗೆ ಬಹಳ ಇಷ್ಟವಾಗಿರುವಂತ ಒಂದು ವಾಕ್ಯ ಬೈಬಲ್ బైಬಲ್ನಲ್ಲಿ ಯೋಹಾನ 17:13 ರಲ್ಲಿ ನಾವು ನೋಡುತ್ತೇವೆ ಈಗ ನಿಮಗೆ ಅರ್ಥವಾಗುವುದಿಲ್ಲ ಮುಂದಕ್ಕೆ ನಿಮಗೆ ಅರ್ಥವಾಗುತ್ತದೆ ಎಂಬುದಾಗಿ ಯೇಸುಕ್ರಿಸ್ತನ ತನ್ನ ಶಿಷ್ಯರಿಗೆ ಅಲ್ಲಿ ಹೇಳುತ್ತಾನೆ ಟು ಡೇ ಯು ಆರ್ ಲುಕಿಂಗ್ ಇಟ್ ಯರ್ ಐಫ್ ಆಂಡ್ ಯೋರ್ ಸೀ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವಾಟ್ಸ್ ಹಾಪಿಂಗ್ ಐ ಡೋಂ ಅಂಡರ್ಸ್ಟ್ಯಾಂಡ್ ವೈ ಗಾಡ್ ಇಸ್ ನಾಟ್ ಆನ್ಸರಿಂಗ್ ಐ ಡೋಂಟ್ ಅಡರ್ಸ್ಟ್ಯಾಂಡ್ ವಾಟ್ಸ್ ಗೋಯಿಂಗ್ ಟು ಹ್ಯಾಪಿನ್ ಇನ್ ಮೈ ಫೈಫ್ ಬಟ್ ಐ ವಾಂಟ್ ಯು ಟು ಅಂಡರ್ಸ್ಟ್ಯಾಂಡ್ ದಟ್ ಒನ್ ಡೇ ಯು ಲುಕ್ ಬ್ಯಾಕ್ ಆ್ಯಂಡ್ ಯು ವಿಲ್ ಸೇ ಲುಕ್ ವತ್ ದ ಲಾಡ್ ಇಸ್ ದನ್ ಆದರೆ ಇವತ್ತು ನೀವು ಹೇಳ್ತಾ ಇರ್ಬೋದು ಅಯ್ಯೋ ನನ್ನ ಜೀವನದಲ್ಲಿ ಏನು ನಡೀತಾ ಇದೆ ಎಂಬುದಾಗಿ ನನಗೆ ಗೊತ್ತಿಲ್ಲ ಏನು ಸಂಭವಿಸ್ತಾ ಇದೆ ಎಂಬುದಾಗಿ ನನಗೆ ಗೊತ್ತಿಲ್ಲ ಆದರೆ ಒಂದು ದಿನ ನೀನು ಹೇಳ್ತೀನಿ ನಿನ್ನ ಜೀವಿತದಲ್ಲಿ ಆದಂಥ ಕಾರ್ಯವನ್ನು ನೋಡು ಖರ್ಚನ್ನು ನನಗಾಗಿ ಏನನ್ನು ಮಾಡಿದ್ದಾನೆ ಎಂಬುದಾಗಿ ಸಿ ಐ ರಿಮೆಂಬರ್ ದಿಸ್ ಪರ್ಸನ್ ಹೂ ಕೇಮ್ ಟು ಮೀ ಇನ್ ಸೇಲ್ ಐ ವಾಂಟ್ ಯು ಟು ಪ್ರೇ ಬಿಕಾಸ್ ಐ ವಾಂಟ್ ಟು ಟೇಕ್ ಅಪ್ ದಿಸ್ ಪರ್ಟಿಕ್ಯುಲರ್ ಕೋರ್ಸ್ ವೈಲ್ ಐ ಆಮ್ ಸ್ಟಡಿಂಗ್ ಬಟ್ ಮೈ ಫ್ಯಾಮಿಲಿ ಇಸ್ ನಾಟ್ ಆ ಲವಿಂಗ್ ಮೀ ಟು ಗೋ ಇನ್ ದ ಡೈರೆಕ್ಷನ್ ಸೊ ಒಂದು ವ್ಯಕ್ತಿ ನನ್ನ ಬೆಳಗ್ಗೆ ಬಂದು ನಾನು ಈ ಒಂದು ಕೋರ್ಸ್ನ ಮಾಡಬೇಕೆಂಬುದಾಗಿ ಇದ್ದೇನೆ ಆದರೆ ನನ್ನ ಕುಟುಂಬ ಅದಕ್ಕೆ ಅನುವು ಮಾಡಿ ಕೊಡ್ತಾ ಇಲ್ಲ ಪ್ರಾರ್ಥನೆ ಮಾಡಿಕೊಳ್ಳಿ ಎಂಬುದಾಗಿ ಹೇಳ್ತಾನೆ ಆ್ಯಂಡ್ ಐ ಎ ಜಸ್ಟ್ ಎಂಕರೇಜ್ ಡಿಮ್ ಆ್ಯಂಡ್ ಐ ಸೆಡ್ ಲೆಟ್ಸ್ ಕಂಟಿನ್ಯೂ ಟು ಪ್ರೇ ಲೆಟ್ಸ್ ಬಿಲೀವ್ ಗಾಡ್ ಲೆಟ್ಸ್ ಟ್ರಸ್ಟ್ ಡಿಮ್ ಆ್ಯಂಡ್ ವಿ ಬಿಲೀವ್ ವಿ ಪ್ರೇರ್ ವಿ ಟುಕ್ ಸಮ್ ರೈಟ್ ಕೌನ್ಸಲ್ ವಿ ಆಸ್ಟ್ ಪೀಪಲ್ ಟು ಹೆಲ್ಪ್ ವಿ ಡಿಡ್ ಎವ್ರಿಥಿಂಗ್ ವಿನ್ ಆ ಕಪ್ಯಾಸಿಟಿ ಸೊ ಸಾಧ್ಯವಾದಷ್ಟು ನಾನು ಅವನಿಗೆ ಅವನಿಗೆ ನಾನು ಉತ್ಸಾಹವನ್ನು ಪಡಿಸ್ದೆ ಅನೇಕ ಕಡೆ ನಾವು ಆಲೋಚನೆಗಳನ್ನು ಹೊಂದಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೇವೆ ಬಟ್ ಇನ್ ಸ್ಪೈಟ್ ಆಫ್ ಆಲ್ ಆಫ್ ದಟ್ ವಿ ಕುಡ್ನಾಟ್ ಸಿ ದಿಸಲ್ಟ್ ವಿ ಕುಡ್ನಾಟ್ ಸಿ ಆನ್ಸರ್ ವಿ ಕುಡ್ ನಾಟ್ ಸಿ ದ ಮೆಡಕಲ್ ಆ್ಯಂಡ್ ಹಿ ವಾಸ್ ರಿಯಲಿ ಹರ್ಟ್ ಆ್ಯಂಡ್ ಡಿಸಪಾಯಿಂಟೆಡ್ ಇಷ್ಟೆಲ್ಲ ಆದರೂ ಕೂಡ ನಾವು ಯಾವುದೇ ಫಲಿತಾಂಶವನ್ನು ನಾವು ಕಾಣಲಿಲ್ಲ ಆದ್ರಿಂದ ಆ ಸೋದರ ಬಹಳ ದುಃಖಕ್ಕೆ ಒಳಗಾಗ್ತಾನೆ

said that you know there is an accreditation issue and they scrapped that entire course and all who were doing that course were either asked to leave the university and they had to start their studies again or they were completely left out they didn't know what to do it was a big problem that happened ಸೊ ಸರ್ಕಾರ ಏನು ಮಾಡ್ತಿದ್ರೆ ಆ ಕೋರ್ಸ್ ನ ಕಂಪ್ಲೀಟ್ ಆಗಿ ಅದರಲ್ಲಿ ಏನೋ ಸಮಸ್ಯೆ ಇದೆ ಎಂಬುದಾಗಿ ಆ ಕೋರ್ಸ್ನ ಅವರು ರದ್ದನ್ನ ಮಾಡ್ತಾರೆ ಸೊ ಆ ಕೋರ್ಸನ್ನು ಮಾಡಬೇಕಾಗಿರುವಂಥ ಎಲ್ಲ ವಿದ್ಯಾರ್ಥಿಗಳು ಏನು ಮಾಡಬೇಕಾಗುತ್ತೆ ಆ ಯೂನಿವರ್ಸಿಟಿಗಳನ್ನ ಕಾಲೇಜ್ಗಳನ್ನ ಬಿಟ್ಟು ಅಂಡರ್ಸ್ಟುಡ್ ವೈ ಗಾಡ್ಸರ್ ಹಿಸ್ ಪ್ರೇಯರ್ ಅದ ನಂತರ ಆತನು ಅರ್ಥ ಮಾಡಿಕೊಳ್ತೇನೆ ಏನಕ್ಕಾಗಿ ಇವನು ಮೊದಲು ಮಾಡಬೇಕೆಂದಿದ್ದಂತಹ ಆ ಕೋರ್ಸನ್ನು ದೇವರು ಅವನಿಗೆ ಅವಕಾಶ ಮಾಡಿಕೊಡ್ಲಿಲ್ಲ ಎಂಬುದಾಗಿ ಇಫ್ ಗಾಡ್ ಎನ್ಸ್ ಪ್ರೇಯರ್ ಒನ್ ಇಯರ್ ಲೇಟರ್ ಹಿ ವುಡ್ ಬೀನ್ ಇನ್ ಬಿಗ್ ಟ್ರಾವಲ್ ಈ ವುಡ್ ಟು ರೀಸ್ಟಾರ್ಟ್ ಸ್ಟಡೀಸ್ ಈ ವುಡ್ ಹ್ಯಾಟ್ ಡೂ ಲಾಡ್ ಆಫ್ ಥಿಂಗ್ಸ್ ನೀಡ್ ಟು ಬಿ ಚೇಂಜ್ಡ್ ಅಗೇನ್ ಬಟ್ ಗಾಡ್ ನೋಡಿ ಒಂದು ವೇಳೆ ಅವನು ಬಯಸಿದಂತೆ ಆ ಕೋರ್ಸ್ಗೆ ದೇವರು ಉತ್ತರವನ್ನು ಕೊಟ್ಟಿದ್ರೆ ಖಂಡಿತವಾಗಿ ಅವನು ಮತ್ತೆ ತನ್ನ ವಿದ್ಯಾಭ್ಯಾಸವನ್ನು ಅವನು ಮತ್ತೆ ಪುನಃ ಹೊಸದಾಗಿ ಪ್ರಾರಂಭಿಸಬೇಕಾಗಿತ್ತು ಆದ್ದರಿಂದ ದೇವರು ಅವನಿಗೆ ಆ ಪ್ರಾರ್ಥನೆಗೆ ಉತ್ತರವನ್ನು ಕೊಡಲಿಲ್ಲ and now he is extremely grateful that god did not answer his prayer the way he wanted <laughs> so you know, that's what i want you to do today that instead of feeling disappointed and hurt mad at god bitter in life i want you to get to that place where you say god i trust you when you don't answer my prayers i trust you when you close the doors i trust you when i don't see the miracle the way i expect it to be ಆದ್ದರಿಂದ ನಾನಿವತ್ತು ನಿಮ್ಮೆಲ್ಲರನ್ನ ಉತ್ಸಾಹ ಪಡಿಸ್ತೇನೆ ನೀವು ಯಾವಾಗಲೂ ಕೂಡ ದೇವರಿಗೆ ಹೇಳ್ರಿ ದೇವರೇ ನೀನು ನನ್ನ ಪ್ರಾರ್ಥನೆಗೆ ಉತ್ತರ ಕೊಡದೆ ಹೋದರೂ ನಾನು ನಂಬ್ತೇನೆ ನೀನು ನನ್ನ ಮುಂದೆ ಬಾಗಿಲುಗಳನ್ನು ಮುಚ್ಚಿದ್ರು ನಾನು ನಂಬ್ತೇನೆ ನೀನು ಮೌನವಾಗಿದ್ದರೂ ನಿನ್ನ ನಂಬ್ತೇನೆ ಎಂಬುದಾಗಿ ನೀವು ದೇವರಿಗೆ ಹೇಳಿ ಲಾಡ್ ಗಿವ್ ಅಸ್ ದ ಟು ಟ್ರಸ್ಟ್ ಯು ವೆನ್ ಥಿಂಗ್ಸ್ ಡೋಂಟ್ ವರ್ಕ್ಔಟ್ ದ ವೇ ವಿ ಇಟ್ ಟು ದೇವ್ರೆ ನಾವು ಬಯಸದ ರೀತಿಯಲ್ಲಿ ಸಂಗತಿಗಳು ನಡೆಯುವಾಗಲೂ ನಿನ್ನ ಮೇಲೆ ನಂಬಿಕೆ ಹೇಳುವುದಕ್ಕೆ ನಮಗೆ ಸಹಾಯ ಮಾಡು ಈವನ್ ವೆನ್ ವಿ ಡೋಂಟ್ ಅಂಡರ್ಸ್ಟ್ಯಾಂಡ್ ವಿ ಬಿಲೀವ್ ಬೈ ಫೇತ್ ಯು ನೋ ವಾಟ್ಸ್ ಬೆಸ್ಟ್ ಆ್ಯಂಡ್ ಅಟ್ ದ ರೈಟ್ ಟೈಮ್ ವಿ ವಿ ಲುಕ್ ಬ್ಯಾಕ್ ವಿಲ್ ನೋ ದಿಸ್ ಇಸ್ ವೈ ಯು ಕ್ಲೋಸ್ ದ ಡೋರ್ ದಿಸ್ ಇಸ್ ವೈ ಯು ಡಿಂಟ್ ಆನ್ಸರ್ ದ ಅಂಡ್ ವಿ ವಿಲ್ ನೋ ವೈ ಯು ಡೆಡ್ ವಾಟ್ ಯು ಡೆಡ್ ಇನ್ ಆರ್ ಲೈಫ್ ಇನ್ ಜೀಸಸ್ ನೇಮ್ ಇಮೇನ್ ನಮಗೆ ಪ್ರಾರಂಭದಲ್ಲಿ ಅರ್ಥವಾಗದೆ ಹೋದರೂ ಕೂಡ ಕರ್ತನೆ ಮುಂದೆ ಒಂದಿನ ನಾವು ಅರ್ಥ ಮಾಡಿಕೊಳ್ತೇವೆ ಇದಕ್ಕಾಗಿಯೇ ನೀನು ಈ ಬಾಗಿಲಿನ ಮುಚ್ಚಿದೆ ಇದಕ್ಕಾಗಿಯೇ ನೀನು ಪ್ರಾರ್ಥನೆಗೆ ಉತ್ತರ ಕೊಟ್ಟಿಲ್ಲ ಎಂಬುದಾಗಿ ಮುಂದಕ್ಕೆ ನಾವು ಗ್ರಹಿಸಿಕೊಳ್ತೇವೆ ಯೇಶು ನಾಮದಲ್ಲಿ ಅಮೇನ್